ಸಿವಿರಾಮನ್ ನಗರದಲ್ಲಿ ಮನ್ಸೂರ್ ಅಲಿ ಖಾನ್ ಅಬ್ಬರದ ಪ್ರಚಾರ ನಡೆಸಿದ್ದಾರೆ. ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಸಿವಿರಾಮನ್ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮತಯಾಚನೆ ನಡೆಸಿದರು. ಸಿವಿರಾಮನ್ ನಗರದ ಪ್ರತಿ ವಾರ್ಡ್ಗೆ ತೆರಳಿ ಅಲ್ಲಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಮನ್ಸೂರ್ ಅಲಿ ಖಾನ್ಗೆ ಮಾಜಿ ಕಾರ್ಪೊರೇಟರ್ ಆನಂದ್ ಸಾಥ್ ನೀಡಿದ್ರು. ಸಿವಿರಾಮನ್ ನಗರದ ಕೋಡಿಹಳ್ಳಿ ಗಂಗಮ್ಮ ದೇವಸ್ಥಾನ, ಶನೇಶ್ವರ ದೇವಸ್ಥಾನ, ಜೀವನ್ ಭೀಮಾ ನಗರದಲ್ಲಿ ಮತಯಾಚನೆಯನ್ನ ನಡೆಸಿದ್ರು. ಬೆಂಗಳೂರು ಸೆಂಟ್ರಲ್ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಪ್ರಚಾರದ ಅಬ್ಬರದ ದೃಶ್ಯವನ್ನ ನೋಡ್ತಾ ಇದ್ರಿ ನೀವು. ಸಿವಿರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಮನ್ಸೂರ್ ಅಲಿ ಖಾನ್ ಮತಯಾಚನೆಯನ್ನ ನಡೆಸಿದಂತ ದೃಶ್ಯ ಇದು. ಸಿವಿರಾಮನ್ ನಗರದ ಪ್ರತಿ ವಾರ್ಡ್ಗಳಿಗೆ ತೆರಳಿ ಮತಯಾಚನೆಯನ್ನ ನಡೆಸಿದ್ರು. ಸಿವಿರಾಮನ್ ನಗರದ ಕೋಡಿಹಳ್ಳಿ ಗಂಗಮ್ಮ ದೇವಸ್ಥಾನ, ಶನೇಶ್ವರ ದೇವಸ್ಥಾನ, ಜೀವನ್ ಭೀಮಾ ನಗರದಲ್ಲಿ ಮತಯಾಚನೆಯನ್ನ ನಡೆಸಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಪ್ರಚಾರದ ದೃಶ್ಯವನ್ನ ನೋಡ್ತಾ ಇದ್ರು. ಬೆಂಗಳೂರು ಸೆಂಟ್ರಲ್ನ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್ ಕ್ಷೇತ್ರದ ಮೂಲೆ ಮೂಲೆಯಲ್ಲೂ ತೆರಳಿ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಅದರ ದೃಶ್ಯವನ್ನ ನೋಡ್ತಾ ಇದ್ದಾರೆ.
ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನ ಮಾಡೋ ಮೂಲಕ ಈಗಾಗಲೇ karnataka ದ ಎಲ್ಲರಿಗೂ ಕೂಡ ಪರಿಚಿತವಾಗಿರುವಂತಹ ಮನ್ಸೂರ್ ಅಲಿ ಖಾನ್ ಅವರು ಬೆಂಗಳೂರು ಕೇಂದ್ರ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ, ಪ್ರಚಾರದಲ್ಲಿ ತೊಡ್ಕೊಂಡಿದ್ದಾರೆ. ಬನ್ನಿ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಸರ್, ಈಗಾಗಲೇ ಸಾಕಷ್ಟು ದಿನದಿಂದ ನೀವು ಪ್ರಚಾರದಲ್ಲಿ ತೊಡ್ಕೊಂತಾ ಇದ್ದೀರಾ. ಸೊ ಹೇಗಿದೆ ಜನರ ಒಂದು ಅಭಿಪ್ರಾಯ? ಯಾವ ರೀತಿಯಾಗಿ ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ಕೋತಾ ಇದ್ದಾರೆ ಜನ?
ನೋಡಿ, ಜನರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಕ್ಸೆಪ್ಟಬಿಲಿಟಿ ಇದೆ. ನಮ್ಮ ಗ್ಯಾರಂಟಿ ಏನು ಕೊಟ್ಟಿದ್ದೀವಿ ಅದಕ್ಕೆ ಅಕ್ಸೆಪ್ಟಬಿಲಿಟಿ ಇದೆ. ನೀವು ಸಿ.ವಿ. ರಾಮನಗರದಲ್ಲಿ ನೋಡಿ, ಆನಂದ್ ಅವರು ನನ್ನ ಜೊತೆ ಇದ್ದಾರೆ ಅಂದ್ರೆ ಎಲ್ಲ ಜನ ಮನೆ ಆಚೆ ಬಂದು ನಮ್ಮ ಕಾಂಗ್ರೆಸ್ ರ್ಯಾಲಿ ಸೇರ್ತವ್ರೆ. ಸೊ ಆ ಒಂದು ವಾತಾವರಣ ಇದೆ ಕಾಂಗ್ರೆಸ್ ಪಕ್ಷಕ್ಕೆ.
ಸೊ ಈಗಾಗಲೇ ಪ್ರಣಾಳಿಕೆಯಲ್ಲಿ ಸಾಕಷ್ಟು ಭರವಸೆಗಳನ್ನ ನೀಡಲಾಗಿದೆ. ಅದರಲ್ಲೂ ಕೂಡ ಜನರನ್ನ ಬಹಳವಾಗಿ ಎಸ್ಪೆಷಲಿ ಮಹಿಳೆಯರನ್ನ ಸೆಳೀತಾ ಇರ್ತಕ್ಕಂಥ ಅಂದ್ರೆ 1 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಹಾಕ್ತೀವಿ ಅಂತಕ್ಕಂಥ ಒಂದು ಇದು, ಅದಕ್ಕೆ ಯಾವ ರೀತಿ ರೆಸ್ಪಾನ್ಸ್ ಬರ್ತಾ ಇದೆ? ನೀವು ಅದನ್ನ ಯಾವ ರೀತಿಯಾಗಿ ಕನ್ವಿನ್ಸ್ ಮಾಡ್ತಾ ಇದ್ದೀರಾ?
ಮಹಿಳೆಯರಿಗೆ ಅವ್ರು ನೋಡಿದ್ದಾರೆ karnataka ದಲ್ಲಿ ಏನು ಮಹಿಳೆಯರಿಗೆ ಬಸ್ ಫ್ರೀ, 2000 ರುಪೀಸ್ ಕೊಡ್ತಾ ಇದ್ದೀವಿ, ಅನ್ನ ಭಾಗ್ಯ ಕೊಡ್ತಾ ಇದ್ದೀವಿ. ಸೊ ಅವ್ರಿಗೆ ಒಂದು ಭರವಸೆ ಇದೆ. ಎಲ್ಲ ನಮ್ಗೆ ಏನು ಮಹಾಲಕ್ಷ್ಮಿ ಅಂತ ಹೇಳಿದ್ರೆ ಅವ್ರಿಗೆ ಖಂಡಿತ ಗೊತ್ತಿದೆ, ಸೆಂಟ್ರ್ನಲ್ಲಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದ ತಕ್ಷಣ ನಾವು ಮಹಿಳೆಯರಿಗೆ ಆ ಸ್ಕೀಮ್ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಅವ್ರೆಲ್ಲರಿಗೂ ಭರವಸೆ. ಎಲ್ಲ ಮಹಿಳೆಯರೇ, ನಾವು ಮಹಿಳೆಯರ ಬಗ್ಗೆ ನಮಗೆ ಒಂದು ಹೆಮ್ಮೆ. Because ಮಹಿಳೆಯರಿಗೆ ನಾವು ಶಕ್ತಿ ಕೊಟ್ಟರೆ ದೇಶಕ್ಕೆ ಶಕ್ತಿ ಕೊಡೋ ಥರ. ನಾವು ಇರ್ರೆಸ್ಪಾನ್ಸಿಬಲ್ ಸ್ಟೇಟ್ಮೆಂಟ್ಸ್ ಬೇರೆ ಪಕ್ಷ ಅವ್ರು ಮಾಡ್ತಾ ಇದ್ದಾರಲ್ಲ, ಆ ಥರ ಮಾಡೋಕ್ಕೆ ಹೋಗ್ತಾ ಇದ್ವಿ.
ನಿಮ್ಮ ಎದುರಾಳಿ ಅಭ್ಯರ್ಥಿ ಇರ್ತಕ್ಕಂಥವ್ರು ಈಗಾಗಲೇ ಪ್ರೆಸೆಂಟ್ MP ಇಲ್ಲಿ. ಸೊ ಅವರ ವಿರುದ್ಧವಾಗಿ ನೀವು ಗೆಲುವನ್ನ ಸಾಧಿಸಬೇಕು ಅಂದ್ರೆ ಒಂದಷ್ಟು ಸ್ಟ್ರಾಟಜಿಗಳು ಬೇಕಾಗುತ್ತೆ. ಅದು ಯಾವ ಸ್ಟ್ರಾಟಜಿಗಳನ್ನ ಇಟ್ಕೊಂಡಿದ್ದೀರಾ?
ನನ್ನ ಸ್ಟ್ರಾಟಜಿ ಇರೋದು ಡೆವಲಪ್ಮೆಂಟ್, ಡೆವಲಪ್ಮೆಂಟ್, ಡೆವಲಪ್ಮೆಂಟ್. ನಮ್ಮ ಗ್ಯಾರಂಟೀಸ್ ಡೆವಲಪ್ಮೆಂಟ್ ಅಷ್ಟೇ. ಅವರು 3 ಬಾರಿ MP ಇದ್ದಾರೆ. ಅವ್ರು ಏನು 15 ವರ್ಷದಲ್ಲಿ ಏನು ಮಾಡಿದ್ದಾರೆ ಅಂದರೆ ಹೇಳ್ತಾರೆ ಎಲ್ಲ ಸೆಂಟ್ರಲ್ ಸ್ಕೀಮ್ಸ್ ಅವ್ರದ್ದೇ ಖಾತಾದಲ್ಲಿ ತಗೊಳ್ತಾ ಇದ್ದಾರೆ. 1,31,000 crores ಅಭಿವೃದ್ಧಿ ಮಾಡಿಸಿದ್ದಾರೆ. ಅದು ಯಾರು MP ಇದ್ರೂ ಅದು ದುಡ್ಡು ನಮ್ಮ ಹಣ ಬರೋದು ಬರ್ತದೆ. ಸೊ ಏನು ಅವ್ರ ರಿಪೋರ್ಟ್ ಕಾರ್ಡ್ 15 ಇಯರ್ಸ್ನಲ್ಲಿ ಏನಿದೆ ಅವರು ಅದು ಜನರ ಮುಂದೆ ಇಡಬೇಕು. ನಾನು ಈ ಥರ ಮಾಡಿದ್ದೀನಿ, ಸಬ್ ಅರ್ಬನ್ ರೈಲ್ 10 ವರ್ಷ ಇಂದ ಎಷ್ಟು ಕಿಲೋಮೀಟರ್ಸ್ ಮಾಡಿಸಿದ್ದೀನಿ, ಔಟರ್ ರಿಂಗ್ ರೋಡ್ ಏನಾಗಿದೆ, ಲೇಕ್ ಡೆವಲಪ್ಮೆಂಟ್ ಏನಾಗಿದೆ, ವಾಟರ್, ಯಾಕಂದರೆ ಇದು ಎಲ್ಲರಿಗೆ ಸೆಂಟ್ರಲ್ ಫಂಡ್ ಸಿಕ್ಕಾಪಟ್ಟೆ ಬೇಕಾಗುತ್ತೆ. ಎಷ್ಟು ಫಂಡ್ಸ್ ತಗೊಂಡು ಬರ್ತಿದ್ದಾರೆ ಬೆಂಗಳೂರು ಅಭಿವೃದ್ಧಿಗೆ?
ಸೊ ಇವತ್ತು ರೋಡ್ ರ್ಯಾಲಿಯನ್ನ ಮಾಡೋ ಮೂಲಕ ಜನರಿಗೆ ಹತ್ರ ಹೋಗ್ತಾ ಇರ್ತಕ್ಕಂಥದ್ದು ನೀವು ಯಾವೆಲ್ಲ ರೀತಿಯಾದಂತಹ ಒಂದು ಪ್ರಚಾರ ಕಾರ್ಯಗಳು ಇವತ್ತೆಲ್ಲ ನಡೆಯುತ್ತೆ?
ನಾವು ಕ್ಯಾಂಪೇನಿಂಗ್ ಮಾಡ್ತಾ ಇದ್ದೀವಿ, ಡೋರ್ ಟು ಡೋರ್ ಮಾಡ್ತಾ ಇದ್ದೀವಿ, ಮತ್ತು ಪೂರ್ತಿ ಕ್ಷೇತ್ರ CV Ramanagara 2 ward cover ಮಾಡ್ತಾ ಇದ್ದೀವಿ ಇವಾಗ.
ನಿಮ್ಮ ಭರವಸೆ ಈ ಕ್ಷೇತ್ರಕ್ಕೆ, ನಿಮ್ಮ ಭರವಸೆ ಏನು? ಅಭಿವೃದ್ಧಿಯ ವಿಚಾರವಾಗಿ ಏನನ್ನ ಪ್ರೆಸೆಂಟ್ ಆಗಿ ಏನನ್ನ ತರಬೇಕು ಅಂತ ನಿಮ್ಗೆ ಅನ್ಸಿದೆ? ಈಗಾಗಲೇ ಸಾಕಷ್ಟು ಓಡಾಡಿದ್ದೀರಾ, ಒಂದಷ್ಟು ಐಡಿಯಾಸ್ ಬಂದಿರುತ್ತೆ. ಸೊ ಏನಿಲ್ಲ, ಯಾವ ಡೆವಲಪ್ಮೆಂಟ್ ಈ ಕ್ಷೇತ್ರದಲ್ಲಿ ಆಗ್ಬೇಕಿತ್ತು ಅಂತ ಅನ್ಸುತ್ತೆ?
ನನ್ನ ಪ್ರಕಾರ ಒಳ್ಳೆ ಹೈ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.